ಒಟ್ಟು ನಮ್ಮಲ್ಲಿ ಏನು 605 ಇದೆ. 605ರಲ್ಲಿ 400 ಚಿಲ್ಲರೆ ಗೋವುಗಳು ಹೊರಗಡೆ ಹೋಗ್ತವೆ ಸರ್ ಮೇಯ್ಯೋದಕ್ಕೆ.
ಎಲ್ಲಿ ಸರ್ ಈಗ ಫಾರೆಸ್ಟ್ ಕಡೆ ಹೋಗ್ಬೋದಾ?
ಸರ್ ಈ ಕಡೆ ಪಕ್ಕದಲ್ಲಿ ಒಂದು ಸ್ವಲ್ಪ ಫಾರೆಸ್ಟ್ ಇದೆ, ನಮ್ಮದೇ ಒಂದಷ್ಟು ಲ್ಯಾಂಡ್ ಇದೆ, ಮತ್ತು ಹೊರಗಡೆ ಎಲ್ಲನೂ ಎರಡೂ ಕಡೆ ಹೋಗೋದ್ರಿಂದ ನಮ್ಗೆ ಸ್ವಲ್ಪ ಒಂದಷ್ಟು ಹುಲ್ಲಿನ ಕೊರತೆ ನೀಗಿಸುವಂಥದ್ದಾಗಿರ್ಬೋದು ಒಂದು 6 ತಿಂಗಳು.
ಹಾಂ ಹಾಂ ಹೌದು. ಹಾಂ
ಅದಾದಮೇಲೆ ಹೊರಗಡೆ ನಮ್ಮ ಅದರಲ್ಲೂ ನಾಟಿ ಹಸುಗಳು ಕಟ್ಟಾಕಿ ಮೇಯಿಸಿದ್ರೆ ಸಣ್ಣ ಆಗ್ತವೆ.
ಹಾಂ
ಸುಮ್ಮನೆ ಒಂದು ರೌಂಡ್ ಹೋಗಿ ಬಂದರೆ ಚೆನ್ನಾಗಿ ಗುಂಡು ಗುಂಡಿಗಿರ್ತವೆ.
ಅವ್ರ ನೇಚರೇ ಹಂಗೆ ಅಲ್ವಾ?
ಎಷ್ಟು ನೇಚರೇ ಹಾಗೆ, ಅದನ್ನು ಬಿಟ್ಟು ಮೇಯಿಸಿದ್ರೆ ಚೆನ್ನಾಗಿ ಆಗ್ತವೆ. ಈಗ ಸಾಮಾನ್ಯ ನೀವು ನೋಡಿದ್ರಿ ಆಗಲೇ ನಮ್ಮ ಪುಂಗನೂರುಗಳಿತ್ತು, ಆದಾಗ ನೀವು ಎಷ್ಟೇ ಊಟ ಹಾಕ್ರಿ ಅವಕ್ಕೆ ತೃಪ್ತಿ ಇರಲ್ಲ, ಸಣ್ಣಕ್ಕಾಗ್ಬಿಡ್ತವೆ.
ಹ್ಞೂ, ಹೌದು. ಹಾಂ,
ಅದೇ ಅವಕ್ಕೆ ಬಿಟ್ಟು ಮೇಯಿಸಿದಾಗ ಅದೇನೋ ಒಂದು ಖುಷಿ, ಒಂದೊಂದೇ ಕಡ್ಡಿ ಒಂದೊಂದೇ ಕಡ್ಡಿಯನ್ನು ಅದು ತಿಂತಾ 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 ಬರ್ತಾ ಇದ್ರೆ ಅದಕ್ಕೊಂದು ಖುಷಿ ಆಗುತ್ತೆ. ಆ ಖುಷಿಗೆ ಏನು ಮಾಡ್ತವೆ, ಇನ್ನೂ ಹೆಚ್ಚಾಗಿ ತಿನ್ನುವಂಥದ್ದು, ದೇಹದ ಬೆಳವಣಿಗೆ ಆಗೋಂಥದ್ದು ಇದೆಲ್ಲ ಆಗ್ತವೆ.
ಸ್ವಲ್ಪ ಗಟ್ಟಿಯಾಗಿ.
ಅದಕ್ಕೋಸ್ಕರ ದೇಸಿ ತಳಿ ಯಾವತ್ತೂ ಬಿಟ್ಟು ಮೇಯಿಸ್ಬೇಕು. ಎಲ್ಲ ಕಡೆ ಈ ಥರ ತೊಟ್ಟಿಗಳನ್ನು ಮಾಡಿರ್ತೀವಿ ಸರ್, ಅವೇ ಬಂದು ಕುಡಿಯೋ ಥರ ಒಂದು ವ್ಯವಸ್ಥೆ ಮಾಡಿರ್ತೀವಿ.
ಹಾಂ
ಬೆಳಗ್ಗೆಯಿಂದ ಈಗ ಪ್ರೆಸೆಂಟ್ ಏನು 3-4 ಗಂಟೆವರೆಗೂ ಈಗೆಲ್ಲನೂ ಪೂರ್ತಿ ಈ ಥರ ಅವೇ ನೀರು ಕುಡಿಯೋಂಥದ್ದು, ಅದೇ ಊಟ ಮಾಡೋವಂಥದ್ದು, ಹುಲ್ಲು ತಿನ್ನೋದು, ಈ ಥರದ್ದು ಹಿಂಡಿ ಬೂಸ ಪ್ರತಿಯೊಂದು ಅದಕ್ಕೇ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ ಹಾಂ
ಲಾಸ್ಟಲ್ಲಿ ನಾವು ಕಟ್ಟಿ ಹೋಗುವಂಥದ್ದು ಏನಕ್ಕಂದರೆ ಒಂದಕ್ಕೊಂದು ಜಗಳ ಆಡ್ಕೋಬಾರ್ದು, ಅಥವಾ ಏನು ರಾತ್ರಿ ಇಲ್ಲಿ ಗೋನ್ಗೆ ಬೀಳೋದು ಇವೆಲ್ಲ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ನಾವು ಕಟ್ಟಾಕ್ತೀವಿ ಅಷ್ಟೇ. ಈ ಮೇಲ್ಗಡೆ ಎಲ್ಲ ಒಣಗಾಕಿದ್ದೀವಿ ನೋಡಿ ಸರ್, ಅದೆಲ್ಲ ಸಗಣಿನೇ.
ಹಾಂ ಹಾಂ ಹಾಂ
ಈ ಶೆಡ್ಡಲ್ಲಿ ಏನು ಬಿದ್ದಿರುತ್ತೆ ಸಾಮಾನ್ಯವಾಗಿ ನೋಡ್ರಿ, ಈ ಮೇಲ್ಗಡೆದು ಮಾತ್ರ ಎತ್ಕೊಳ್ತೀವಿ ಹಿಂಗೆ, ಈ ಮೇಲ್ಗಡೆದು ಈ ಥರ ಎತ್ಕೊಳ್ತೀವಿ.
ಹಾಂ ಹಾಂ ಮೇಲ್ಗಡೆದು ಮಾತ್ರನಾ ಸರ್?
ಹೌದು, ಈ ಕೆಳಗಡೆ ಏನಾಗುತ್ತೆ, ಇದು ಎತ್ಕೊಂಡಾಗ ಮಣ್ಣಿನ ಅಂಶ ಇರುತ್ತೆ, ಮಣ್ಣು ಅಥವಾ ಬೇರೆ ಏನಾದರೂ ಕಸ ಇರುತ್ತೆ.
ಹಾಂ ಹಾಂ ಹಾಂ
ಇದು ನಮಗೆ ಅಗರಬತ್ತಿಗೆ ಧೂಪಕ್ಕೆ ಯೂಸ್ ಆಗಲ್ಲ.
ಹಾಂ ಹಾಂ ಹಾಂ
ಇದು ಆ ಥರ ತಗೊಂಡಾಗ ಏನಾಗುತ್ತೆ, ಬರ್ನಿಂಗ್ ಪ್ರಾಬ್ಲಮ್ ಬರುತ್ತೆ, ಅಗರಬತ್ತಿ ಆಗಲಿ ಧೂಪ ಆಗಲಿ.
ಹಾಂ ಹಾಂ
ಅದಕ್ಕೋಸ್ಕರ ಈ ಮೇಲ್ಭಾಗದ ಸಗಣಿಯನ್ನು ಮಾತ್ರ ಹಿಂಗೆ ಎತ್ಕೊಂಡು ಇದನ್ನು ನಾವೇನು ಮಾಡ್ತೀವಿ, ಆರಾಕ್ತೀವಿ.
ಹ್ಞೂ.
ಮೇಲ್ಗಡೆ ಈ ಥರ ಪಕೋಡದ ಥರ ಹಿಂಗೆ ಹಿಂಗೆ ಈ ಥರ ಎಲ್ಲ ಆರಾಕ್ಬಿಡ್ತೀವಿ ಹಿಂಗೆ.
ಆ ಥರ ಪೀಸ್ ಪೀಸ್ ಆಗಿ. ಹಾಂ ಹಾಂ
ಹಾಂ, ಇಷ್ಟು ಆರಾಕ್ಬಿಟ್ಟು ಬಿಟ್ಬಿಟ್ರೆ ಅಲ್ಲಿ ಆ ಮೇಲ್ಗಡೆ ಹಾಕಿರೋದೆಲ್ಲ ಆ ಥರದ್ದೇನೆ.
ಹಾಂ
ಇದು ಒಂದು 3-4 ಡೇಸಲ್ಲಿ ಒಣಗುತ್ತೆ.
ಹಾಂ
ಒಣಗಿದಾದಮೇಲೆ ಇದನ್ನು ನಾವು ಶೇಖರಣೆ ಮಾಡಿಟ್ಟು ಪೌಡ್ರ್ ಮಾಡ್ತೀವಿ.
ಹಾಂ
ಪಲ್ಲವರೈಸರ್ ಇದೆ ನಮ್ಮಲ್ಲಿ, ಆ ಪಲ್ಲವರೈಸರಲ್ಲಿ ಪೌಡ್ರ್ ಮಾಡಿಬಿಟ್ಟು ಅದನ್ನು ಧೂಪ ಮತ್ತು ಅಗರಬತ್ತಿಗೆ ಪೌಡ್ರನ್ನ ಯೂಸ್ ಮಾಡ್ಕೊಳ್ತೀವಿ ನಾವು.
ಹಾಂ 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 ಹಾಂ
ಈಗೇನು ಹುಡ್ ಪೌಡರ್ಸ್ ಎಲ್ಲ ಬರ್ತಾಯಿದೆ, ಮರಗಳನ್ನು ಹೆಚ್ಚು ಕಡಿದು ಎಲ್ಲ ಮಾಡಿ ನಾವು ಮಾಡ್ತಾಯಿದ್ದೀವಿ ಇವತ್ತು.
ಹಾಂ ಹೌದೌದು.
ತುಂಬ ನಾವು ಗೋವಿಗೆ ಯಾಕೆ ಕೃತಜ್ಞತೆ ಇರಬೇಕು ಅಂದರೆ, ಸಗಣಿಯಲ್ಲೂ ಕೂಡ ಅದು ನಮಗೆ ಎಷ್ಟೋ ಲಾಭವನ್ನು ತುಂಬ ಕೊಡುತ್ತೆ ಗೋವು.
ಹಾಂ ಹೌದು ಸರ್. ಹಾಂ
ಈಗ ಮರಗಿಡಗಳ ಪೌಡ್ರ್ಗಳನ್ನು ನಾವು ಯೂಸ್ ಮಾಡಿ ಅದನ್ನು ಪ್ರಕೃತಿ ಹಾಳು ಮಾಡೋದು ಬದಲು ಹೆಚ್ಚಾಗಿ ಗೋವಿನ ಸಗಣಿ ನಮ್ಗೆ ಸಿಗುತ್ತೆ. ಅದನ್ನು ಕಲೆಕ್ಟ್ ಮಾಡೋಂಥ ರೀತಿ ಅಷ್ಟೇ ಬೇಕಾಗಿರೋದು. ಧೂಪ ಬಂದು ಇವಾಗ ನಿಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಬೇರೆ ಬೇರೆ ಒಂದಷ್ಟು ಧೂಪಗಳು ತಂದಿರ್ತೀರ.
ಹೌದು.
ಅವರೆಲ್ಲ ಏನು ಮಾಡ್ತಾರೆ, ಡೈಥೈಲ್ ಪ್ರೊಪೋನೈಟ್ DP ಎಲ್ಲ ಅದ್ದಿ ಅದನ್ನೆಲ್ಲ ತೆಗೆದು ಅಂಟಿಸ್ತಿದ್ದಂಗೆ ಭಗ್ಗ ಅಂತ ಅಂಟ್ಕೊಳ್ಳುತ್ತೆ.
ಹಾಂ
ನೀವು ನೋಡಿರ್ತೀರ, ಧೂಪ ಭಗ್ಗ ಅಂತ ಅಂಟ್ಕೊಂಡ್ಬಿಡುತ್ತೆ.
ಹೌದೌದು.
ಪೆಟ್ರೋಲಿಯಂ ಪ್ರಾಡಕ್ಟು ಅಂಟಿಸ್ತಿದ್ದಂಗೆ ಆ ಪೆಟ್ರೋಲಿಯಂ ಪ್ರಾಡಕ್ಟಲ್ಲಿ ಪೆಟ್ರೋಲ್ ಸಾಮಾನ್ಯವಾಗಿ ಏನು ಹೊರಗಡೆ ಬಿಡುತ್ತೆ?
ಹಾಂ
ಕಾರ್ಬನನ್ನು ಹೊರಗಡೆ ಬಿಡುತ್ತೆ.
ಅಲ್ವಾ?
ಕಾರ್ಬನ್ ಮೊನಾಕ್ಸೈಡನ್ನು ಹೊರಗಡೆ ಬಿಡ್ತಿದ್ದಂಗೆ ಮನುಷ್ಯನಿಗೆ ಕಾರ್ಬನ್ ಜಾಸ್ತಿ ಆದರೆ ಏನಾಗುತ್ತೆ?
ತೊಂದರೆ.
ಶ್ವಾಸಕೋಶನ ಉಸಿರಾಡೋ ಅಂಥದ್ದು ಬ್ಲಾಕೇಜಸ್ ಆಗ್ತಾ ಬರುತ್ತೆ.
ಹಾಂ
ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಹೆಚ್ಚಾಗಿ ಬಳಸೋವಂಥದ್ದು ನಾವೇ ಭಾರತೀಯರೇ ಜಾಸ್ತಿ.
ಹಾಂ
ಅದರಲ್ಲೂ ಪೂಜೆ ಪುನಸ್ಕಾರಗಳು ಮಾಡೋವಂಥವ್ರು ತುಂಬ ಅವ್ರ ಮನೇಲಿ ಹೊಗೆ ಹಾಕ್ಬಿಟ್ಟಿರ್ತಾರೆ ಪೂರ್ತಿ. ಅವಾಗ ಏನಾಗುತ್ತೆ, ಹೆಚ್ಚಾಗಿ ಅವರು ಆಕ್ಸಿಜನನ್ನು ಕುಡಿಯೋದ್ ಬದಲು ಕಾರ್ಬನನ್ನೇ ಕುಡಿತಾ ಇರ್ತಾರೆ. ಆ ಕಾರ್ಬನನ್ನು ಅವಾಯ್ಡ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೀಗೆ ಕೂತ್ಕೊಂಡು ಯಾಕೆ ನಾವು ಸಗಣಿಯಲ್ಲೇ ಒಂದು ಧೂಪ ಮಾಡಬಾರ್ದು, ತುಂಬ ಜನ ಮಾಡ್ತಾ ಇದ್ದಾರೆ, ನಾವು ಯಾಕೆ ಮಾಡಬಾರ್ದು ಅಂದಾಗ ಸರಿ ರೆಗ್ಯುಲರ್ ಮಾರ್ಕೆಟ್ಗೆ ಹೋಗ್ಬೇಕದು. ಈಗ ಯಾರೋ ಒಬ್ಬರು ನಮ್ಮಲ್ಲಿ ಗೋಶಾಲೆಗೆ ಬರ್ತಾರೆ, ಗೋವಿನ ಮೇಲೆ ಭಕ್ತಿ ಇರುತ್ತೆ, ಬರ್ತಾರೆ, ತೊಗೊಂಡೋಗ್ತಾರೆ, ಅವ್ರಿಗೆ ಮಾತ್ರ ತಲುಪಬಾರ್ದು, ನೇರವಾಗಿ ಎಲ್ಲರಿಗೂ ತಲುಪಬೇಕು. ಒಂದಷ್ಟು ಅದೊಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಜನರಲ್ಲಿ. ಮತ್ತು ಎಲ್ಲರಿಗೂ ಆ ಪ್ರಾಡಕ್ಟ್ ಸಿಗುತ್ತೆ ಅಂದಾಗ ಸಿಗುತ್ತೆ, ಮತ್ತು ಕಡಿಮೆಗೂ ಸಿಗಬೇಕು. ಈಗ ಹೆಚ್ಚಾಗಿ ನಾವು ಸಗಣಿನ ಕಲೆಕ್ಟ್ ಮಾಡ್ತೀವಿ, ಈ ಥರ ಎಲ್ಲ ಪೌಡ್ರ್ ಮಾಡ್ತೀವಿ ಅಂದಾಗ ಕಾಸ್ಟಿಂಗ್ ವೈಸ್ ನಮ್ಗೆ ತುಂಬ ಬೀಳುತ್ತೆ.
ಹ್ಞೂ
ನಾವೊಂದು ಧೂಪ ಮಾಡಬೇಕು ಅಂದರೆ ನಮ್ಗೆ ಇವತ್ತು 3 ರೂಪಾಯಿ ಬೀಳುತ್ತೆ.
ಹ್ಞೂ
ಅದನ್ನು ನಾವು ಎಷ್ಟು ರೂಪಾಯಿ ಕೊಡಬೇಕು? ಈಗ ನಿಮ್ಗೆ 50 ಪೈಸೆ 1 ರೂಪಾಯಿಗೆಲ್ಲ ಧೂಪ ಸಿಕ್ಬಿಡುತ್ತೆ. ಅಂದರೆ 15 ರೂಪಾಯಿ ಕೊಟ್ಟರೆ 20 ಧೂಪ ಕೊಟ್ಬಿಡ್ತಾರೆ. ನಾವು 15 ರೂಪಾಯಿ ಕೊಟ್ಟಾಗ 20 ಧೂಪ ಕೊಡೋಕ್ಕಾಗಲ್ಲ, 15ಕ್ಕೆ 15 ಕೊಡೋಕ್ಕಾಗಲ್ಲ, 15 10 ಕೂಡ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡೋದು ಅಂತ ನಾವು ಚಿಕ್ಕದಾಗಿ ಅದರಲ್ಲೇ ಸೈಜ್ಗಳನ್ನು ಚಿಕ್ಕದು ಮಾಡಿ ಈಗ ಏನು ಮಾಡ್ತಾಯಿದ್ದಾರೆ ಆ ಥರದ್ದೇ ಒಂದಷ್ಟು ರೆಗ್ಯುಲರ್ ಮಾರ್ಕೆಟಿಗೆ ಮಾಡಬೇಕು ಅಂದ್ಬಿಟ್ಟು ಈಗ ಒಂದಷ್ಟು ನಾವು ಕೂಡ ಬಾಕ್ಸ್ ಮಾಡಿದ್ದೀವಿ. ಅದರಲ್ಲಿ ನಾವು ಹಾಕುವಂಥದ್ದು ಸಗಣಿ ನೇರವಾಗಿ ಇಲ್ಲೇನು ಹಸಿ ಸಗಣಿ ಬಿದ್ದಿರುತ್ತೆ, ಹಸಿ ಸಗಣಿಯನ್ನು ಎತ್ಕೊಂಡು ಹೋಗ್ತೀವಿ.
ಹಾಂ
ಹಸಿ ಸಗಣಿಗೆ ನಾವು ಇದು ಏನು ಸಾಂಬ್ರಾಣಿ ಆಗಿರ್ಬೋದು, ಬೇವಿನೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ನಾಗರಮೋತ ಆಗಿರ್ಬೋದು, ಆಮೇಲೆ ಪಚ್ಕರ್ಪೂರ ಆಗಿರ್ಬೋದು, ಈ ಥರದ್ದು ಒಂದಷ್ಟು ಮಾಡಿ ಪೌಡ್ರನ್ನುಗಳೆಲ್ಲ ಮಿಕ್ಸ್ ಮಾಡಿ ನ್ಯಾಚುರಲ್ ಆಗಿ ಅದನ್ನು ಡೈ ಮುಖಾಂತರ ಅದನ್ನು ಆ ಸೈಜ್ ಏನು ಬೇಕೋ ಆ ಸೈಜ್ಗೆ ತೆಗೆದು ಅದನ್ನು ಆರಾಕಿ, ನೆರಳಲ್ಲಿ ಅಥವಾ ಬಿಸಿಲಲ್ಲಿ ಆರಾಕಿ ಅದನ್ನು ಅಂಟಿಸಿದಾಗ ನಿಮಗೆ ಎಲ್ಲೋ ಒಂದು ಕಡೆ ನ್ಯಾಚುರಲ್ ಫೀಲ್ ಆಗಬೇಕು.
ಹ್ಞೂ
ಅಂದರೆ ನೀವು ಮನೇಲಿ ಅಂಟಿಸಿದಾಗ ನಿಮಗೆ ಎಲ್ಲೋ ಒಂದು ಕಡೆ ಸಿಕ್ಕಾಪಟ್ಟೆ ಹೊಗೆನಪ್ಪ, ಉಸಿರಾಡೋಕ್ಕಾಗ್ತಾ ಇಲ್ಲ, ಆ ಥರದ್ದು ಯಾವುದೂ ಇರಬಾರ್ದು. ಅದನ್ನು ಹಚ್ತಾ ಬಂದ ಅಗ್ನಿಹೋತ್ರ ಆಗುತ್ತೆ ಅನ್ನೋದು. ಈಗ ಅಗ್ನಿಹೋತ್ರ ಮನೆಯಲ್ಲಿ ಸಾಮಾನ್ಯವಾಗಿ ಬೆರಣಿಗೆ ಇದು ಮಾಡಿ ತಾಮ್ರದ ಒಂದು ಬೌಲಲ್ಲಿ ತುಪ್ಪ ಹಾಕಿ ಎಲ್ಲ ಮಾಡ್ತಾರೆ.
ಹಾಂ
ಬಟ್ ಈ ಅಗ್ನಿಹೋತ್ರ ಧೂಪ ಆ ಥರದ್ದು ಯಾರು ಮಾಡೋದಿಲ್ಲ, ಅಂಥವ್ರಿಗೆ ಈ ಧೂಪ ಯೂಸ್ ಆಗುತ್ತೆ. ಇದನ್ನು ಕೂಡ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಮಾಮೂಲಿ ಅಗರಬತ್ತಿ, ಸುವಾಸನೆ ಬರೋವಂಥ ಅಗರಬತ್ತಿಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಆದರೆ ಯಾವುದೇ ಕೆಮಿಕಲನ್ನು ಆ್ಯಡ್ ಮಾಡ್ತಾ ಇಲ್ಲ.
ಹ್ಞೂ
ಇದಕ್ಕೆ ನೀವು ನೇರವಾಗಿ ಆಲ್ಮಡ್ಡಿ ರಸ, ಆಲ್ಮಡ್ಡಿ ಪೌಡರು ಈ ಥರದ್ದು, ಮತ್ತು ಜೇನುತುಪ್ಪ, ಬೆಲ್ಲದ ಒಂದು ಪಾಕ, ಈ ಥರದ್ದೆಲ್ಲ ಒಂದಷ್ಟು ಹಾಕ್ಬಿಟ್ಟು ಮಾಡ್ತಾಯಿದ್ದೀವಿ.
ಹಾಂ
ಈ ಹಿಂಡಿ ಬೂಸದಲ್ಲಿ ಸಾಮಾನ್ಯವಾಗಿ ಇದನ್ನು ನಾವು ನಮ್ಮಲ್ಲಿ ಏನು 605 ಗೋವುಗಳಿದೆ, ಅಷ್ಟಕ್ಕೂ ಕೂಡ ನಮಗೆ ದಿನಕ್ಕೆ ಒಂದು 2 ಟನ್ನು, 1.75ರಿಂದ 2 ಟನ್ನು ಡೈಲಿ ಈ ಥರದ್ದು ನಾವು ಹಾಲು ಕರಿಯೋಂಥದ್ದು ಬೆಳಗ್ಗೆ ಸಂಜೆ.
ಹಾಂ ಹಾಂ ಹಾಂ
ಮಾಮೂಲಿ ಈಗೇನು ಹೊರಗಡೆ ಹೋಗಿ ಬರ್ತಾ ಅವಾಗ ಸಂಜೆ ಬರ್ತಿದ್ದಂಗೆ ಈ ಒಂದು ಕೈ ತಿಂಡಿಯನ್ನು ಕೊಡೋವಂಥದ್ದನ್ನು ಮಾಡಿದ್ದೀವಿ.
ಹಾಂ. ಸೊ ಈ ಕೈ ತಿಂಡಿಗೆ ಏನೆಲ್ಲ ಮಿಕ್ಸ್ ಮಾಡಿ?
ಸರ್, ಇದಕ್ಕೆ ಜೋಳದ ನುಚ್ಚು ಮೊದಲನೇದಾಗಿ ನುಚ್ಚು ಮಾಡ್ಕೊತೀವಿ, ಮೆಕ್ಕೆಜೋಳದ ನುಚ್ಚು. ಇದು ಒಂದನ್ನು ನಾವು ಬೇಯಿಸ್ತೀವಿ ಅಷ್ಟೇ. ಕಾರಣ ಏನು ಅಂದರೆ, ನೆನೆ ಹಾಕಿ ಕೊಡೋ ಅಂಥದ್ದು ಸಾಮಾನ್ಯವಾಗಿ ಮಾಡ್ತಾರೆ, ನಮ್ಮಲ್ಲಿ ಸಂಖ್ಯೆ ಜಾಸ್ತಿ ಇರೋದ್ರಿಂದ. ಮತ್ತು ಆ ಒಂದು ಜೋಳದ ನುಚ್ಚು ಸಾಮಾನ್ಯ ಹಸು ತಿಂದಾಗ ಸಗಣಿಯಲ್ಲಿ ವಾಪಸ್ ಬರುತ್ತೆ, ಬೇಗ ಜೀರ್ಣ ಆಗೋದಿಲ್ಲ, ಗಟ್ಟಿ ಪದಾರ್ಥ ಆದ್ರಿಂದ ಅದೊಂದು ಮಾತ್ರ ಬೇಯಿಸ್ತೀವಿ. ಬೇಯಿಸಿ ನಂತರ ತಣ್ಣಗಾಗಬೇಕು. ತಣ್ಣಗಾದ ನಂತರ ಅದಕ್ಕೆ ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ಆಮೇಲೆ ಹಿಂಡಿ, ಕೊಬ್ಬರಿ ಹಿಂಡಿ ಆಗಿರ್ಬೋದು, ಕಡಲೆ ಹಿಂಡಿ ಆಗಿರ್ಬೋದು, ಯಾವುದು ಶೇಂಗಾ ಹಿಂಡಿ ಆಗಿರ್ಬೋದು, ಈ ಥರದ್ದು. ಅದಾದಮೇಲೆ ಬೆಲ್ಲ ಮತ್ತು ಉಪ್ಪು, ಬೆಲ್ಲ ಉಪ್ಪು ಇಷ್ಟೂ ಮಿಶ್ರಣ ಮಾಡಿ ರೆಡಿ ಮಾಡಿ ಎಲ್ಲ ಹಸುಗಳಿಗೂ ಸಾಮಾನ್ಯವಾಗಿ ಇಲ್ಲಿ ಇರೋಂಥ ಏನು ಇವತ್ತು ಬ್ರೀಡ್ ಡೆವಲಪ್ ಮಾಡ್ತಾಯಿದ್ದೀವಿ, 6 ಹಸುಗೆ ಅಂದರೆ ಇದು 22 kg ಬರುತ್ತೆ ಒಂದು ಈಗ ಪ್ರೆಸೆಂಟು. ಒಂದು ಹಸುಗೆ 3ರಿಂದ 4 kg ಬೀಳುತ್ತೆ ಅಲ್ಲೇನಪ್ಪ, 4 kg, 3ರಿಂದ 4 kg ಒಂದು ಹಸುಗೆ ಇದನ್ನು ಕೊಡ್ತಾ ಬರ್ತೀವಿ ರೆಗ್ಯುಲರ್ ಆಗಿ. ಆವಾಗ ಇದು ಕೊಡೋದ್ರಿಂದ ಕಾರ್ಬೋಹೈಡ್ರೇಟ್ಸನ್ನು ಕೊಡ್ತಾ ಇದ್ದೀವಿ. ದೇಹದ ಸಮತೋಲನ ಅಂದರೆ ದೇಹ ಒಂದು ಸ್ವಲ್ಪ ಗುಂಡು ಗುಂಡಾಗೋದಕ್ಕೆ ಇದನ್ನು ನಾವು ಒಂದು ಮೇವು ಮತ್ತು ಇದು ಎರಡು ಕೊಟ್ಟಾಗ ಒಂದು ಕಂಟ್ರೋಲಿಂಗ್ ಬರುತ್ತೆ ಬಾಡಿ ಅನ್ನೋ ದೃಷ್ಟಿಯಿಂದ ಇಷ್ಟನ್ನು ಕೊಡ್ತಾ ಇದ್ದೀವಿ. ಮತ್ತು ಹಾಲು ಹೆಚ್ಚಿಗೆ ಬರೋದಕ್ಕೋಸ್ಕರ ಈ ಥರದ್ದು ಇಂಡಿ ಬೋಸಾನ ಎಲ್ಲ ರೈತರು ಕೂಡ ಕೊಡ್ತಾರೆ, ನಾವು ಕೂಡ ಕೊಡ್ತಾ ಇದ್ದೀವಿ. ನಮ್ಗೆ ಸ್ವಲ್ಪ ವಿಭಿನ್ನವಾಗಿದೆ ಅಷ್ಟೇ.
ಸ್ವಲ್ಪ ಆರೋಗ್ಯಯುತವಾಗಿ.
ಇದನ್ನು ಬಂದು ನಾವು ಒಂದೇ ಒಂದು ಪದಾರ್ಥವನ್ನು ಬೇಯಿಸಿರ್ತೀವಿ ಅಷ್ಟೇ, ಮಿಕ್ಕಿದೆಲ್ಲವೂ ಹಾಗೇನೇ ಇರುತ್ತೆ.